ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತೆಭ್ಯೋ ನಮಃ. ನನ್ನ ವಾಸ್ತವ ಜ್ಯೋತಿಷ್ಯಕ್ಕೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಯೂಟ್ಯೂಬ್ ವೀಕ್ಷಕ ವಾಹಿನಿಗಳಿಗೆಲ್ಲರಿಗೂ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿನ್ನೆ ಹೇಳಿದ ಹಾಗೆ ಇವತ್ತಿನ ಒಂದು ರಾಶಿಯ ಸ್ವರೂಪಗಳಲ್ಲಿ ಇನ್ನೊಂದು ಪಾಯಿಂಟ್ಸ್ ರಾಶಿಯ ಸ್ವರೂಪಗಳನ್ನು ಹೇಳ್ತೇನೆ. ರಾಶಿಯ ಸ್ವರೂಪದಲ್ಲಿ ಇವತ್ತೇನಪ್ಪ ಅಂದ್ರೆ ರಾಶಿಯ ತತ್ವಗಳು ಏನು? ರಾಶಿಯ ತತ್ವಗಳು ಅಂದ್ರೆ ಈಗ ಮೇಷ, ಸಿಂಹ, ಧನಸ್ಸು ಇದು ಅಗ್ನಿತತ್ವ. ನಂತರ ವೃಷಭ, ಕನ್ಯಾ, ಮಕರ ಭೂತತ್ವ ಇದು. ಮಿಥುನ, ತುಲಾ, ಕುಂಭ ವಾಯುತತ್ವ. ಇನ್ನು ಕಟಕ, ವೃಶ್ಚಿಕ, ಮೀನ ಜಲತತ್ವ. ಈ ಅಗ್ನಿತತ್ವ, ಭೂತತ್ವ, ವಾಯುತತ್ವ ಮತ್ತೆ ಜಲತತ್ವ ಇವು ಏನು ಇಂಪಾರ್ಟೆಂಟು ಅಂದ್ರೆ ನೋಡಿ, ಮೇಷ, ಸಿಂಹ, ಧನಸ್ಸು ಈ ರಾಶಿಯವರು ಅಗ್ನಿತತ್ವ ಅಂದ್ರೆ ಈ ರಾಶಿಯಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಏನ್ ಪ್ರತಿಫಲ ಕೊಡುತ್ತೆ ಅಂದ್ರೆ ಹೆಚ್ಚು ಕೋಪವಂತರಾಗಿರುತ್ತಾರೆ, ತಾಳ್ಮೆ ಇರೋದಿಲ್ಲ, ಹೆಚ್ಚು ಕೋಪವಂತರಾಗುತ್ತಾರೆ, ಮತ್ತೆ ಸಹಿಸುವಂತಹ ಗುಣಗಳು ಹೆಚ್ಚಾಗಿ ಇರುವುದಿಲ್ಲ, ಅತಿ ಕೋಪ ಹೆಚ್ಚು, ಮತ್ತೆ ಅಂದುಕೊಂಡ ಕೆಲಸಗಳನ್ನು ಬಿಡಲ್ಲ, ಸಾಧಿಸಲೇ ತೀರ್ಬೇಕು ಅನ್ನೋ ಒಂದು ಮನ ಸದೃಢತೆ ಇರುತ್ತೆ. ಆದರೆ ಮೇಷ, ಸಿಂಹ, ಧನಸ್ಸು ಈ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಅವನು ಇನ್ನಷ್ಟು ಕೋಪ ಮತ್ತೆ ಅಗ್ರೆಸಿವ್, ಮುಂದಾಳತ್ವಕ್ಕೆ ಎಲ್ಲದಕ್ಕೂ ಪ್ರತಿಕ್ರಿಯೆ ಮಾಡ್ತಿರ್ತಾನೆ. ಅಂದ್ರೆ ಕೋಪ ಹೆಚ್ಚಾಗಿ ಇರುತ್ತೆ ಅಂತ ಒಂದು ತಿಳಿಯಬಹುದು ಈ ಮೇಷ, ಸಿಂಹ, ಧನಸ್ಸು ಈ ರಾಶಿಗಳಲ್ಲಿ ಹೆಚ್ಚು ಗ್ರಹಗಳಿದ್ದಾಗ. ಇನ್ನು ವೃಷಭ, ಕನ್ಯಾ, ಮಕರದಲ್ಲಿ ಇದು ಭೂತತ್ವ. ಭೂಮಿ ಹೇಗೆ ನಮಗೆ ಎಲ್ಲವನ್ನು ಸಹಿಸ್ಕೊಂತಾರೆ, ಅದೇ ರೀತಿ ವೃಷಭ, ಕನ್ಯಾ, ಮಕರದವರು ಎಂಥ ಸಮಸ್ಯೆಗಳಾಗ್ಲಿ, ಎಂತಹ ಕ್ರೂರ ಘಟನೆಗಳಾಗ್ಲಿ, ವಾದಿಗಳಾಗ್ಲಿ, ಬಾಧೆಯ ರೂಪಗಳಾಗಲಿ, ಯಾವುದೇ ರೂಪದಲ್ಲಾಗ್ಲಿ ಅವುಗಳನ್ನು ಸಹಿಸಿಕೊಳ್ಳುವಂತಹ ಹೆಚ್ಚಾಗಿ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಮತ್ತೆ ಇವರು ತಾಳ್ಮೆಯಿಂದ ಒಂದು ಸ್ವಲ್ಪ ಕೆಲಸಗಳನ್ನು ಮಾಡ್ಕೊಂಡು ಹೋಗುವಂತಹ ಮುಂದಾಳತ್ವ ಆಗಿರ್ತಾರೆ. ಮತ್ತು ಎಲ್ಲವನ್ನು ಸಹಿಸಿಕೊಂಡು ಎಷ್ಟು ಅದು ಹೆಚ್ಚಾಗಿ ಇವರು ವೃಷಭ, ಕನ್ಯಾ, ಮಕರದವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟಾರೆ ಹೆಚ್ಚಾಗಿ ಕೆಲಸಗಳನ್ನು ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಇವರಿಗೆ ಇರುತ್ತೆ. ಆದರೆ ತಿರುಗಿ ಬಿದ್ದರೆ ಇಂಡೈರೆಕ್ಟ್ ಆಗಿ ಏನಾರು ಒಂದು ಸಮಸ್ಯೆಗೆ ಮಾಡುವಂತಹ ಇವರು ರಾಶಿಯರಾಗಿರ್ತಾರೆ. ಇನ್ನು ನೆಕ್ಸ್ಟು ಮಿಥುನ, ತುಲಾ, ಕುಂಭ ಇವರು ಕ್ರಿಯಾತ್ಮಕ ಹೆಚ್ಚು. ಅಂದ್ರೆ ಯಾವುದೇ ಒಂದು ಕಲ್ಪನೆ ಶಕ್ತಿ ಹೆಚ್ಚು. ಹೊಸ ಹೊಸದಾಗಿ ದಿನ ದಿನ ಒಂದು ಯೋಚನೆ ಮಾಡ್ತಾರೆ, ಈ ರೀತಿ ಮಾಡೋಣ, ಆ ರೀತಿ ಮಾಡೋಣ, ಹೊಸ ಯೋಜನೆಗಳು ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ ಇವರು ಮಿಥುನ, ತುಲಾ, ಕುಂಭದ ರಾಶಿಯವರು. ಅಂದ್ರೆ ಹೊಸ ಹೊಸದಾಗಿ ಕ್ರಿಯಾಕ್ಟಿವ್. ಇವತ್ತು ಅದಂಗಿತ್ತು, ಇವತ್ತೊಂದು ದಿನ ಈ ವಸ್ತು ಇಲ್ಲಿ ಇಟ್ರೆ ಇನ್ನು ತಿರ್ಗಾ ದಿನ ಬೇರೆ ಕಡೆ ಇಡುವಂತಹ ಇವರು ಮನಸ್ಸು ಚಂಚಲ, ಕ್ರಿಯಾತ್ಮಕವಾಗಿ ಹೊಸ ಹೊಸ ಯೋಜನೆಗಳು ಒಂದು ಒಂದು ಕೊಳ್ಳುವಂತಹ ಕ್ರಿಯಾತ್ಮಕ ಶಕ್ತಿ ಹೆಚ್ಚಾಗಿದೆ. ಅಂದ್ರೆ ವಾಯುತತ್ವದ ಮಿಥುನ, ತುಲಾ, ಕುಂಭಕ್ಕೆ ಸಂಬಂಧಪಟ್ಟಿದೆ. ಇನ್ನು ಕಟಕ, ವೃಶ್ಚಿಕ, ಮೀನ ಜಲತತ್ವ. ಇವರು ಬೇಗ ಸೆಂಟಿಮೆಂಟ್ ಆಗೋದು. ಯಾವುದೇ ಒಂದು ಕ್ರಿಯಾತ್ಮಕವಾಗ್ಲಿ, ಅದು ತಪ್ಪಿರ್ಲಿ ಸರಿ ಇರ್ಲಿ, ಅವನು ಒಳ್ಳೇನೋ ಕೆಟ್ಟನೋ ಯೋಚಿಸಲ್ಲ, ಬೇಗ ಕ್ರಿಯಾಕ್ಟಿವ್ ಆಗಿ ಅವರು ಅವ್ರ ಮೇಲೆ ಒಂದು ಡಿಪೆಂಡ್ ಆಗೋದು. ಏನೋ ಒಂದು ಇವತ್ತು ಏನೋ ಒಂದು ಕೆಲಸ ಕೊಡಿಸ್ತೀನಿ, ಆ ಕೆಲಸ ಚೆನ್ನಾಗಿದೆ, ಈ ಕೆಲಸ ಚೆನ್ನಾಗಿದೆ, ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಬೇಗ ಇವರು ಚಂಚಲವಾಗಿ ಅವರ ಸ್ವಭಾವಕ್ಕೆ ಒಳಗಾಗುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅಂದ್ರೆ ಇವರು ಸ್ವಲ್ಪ ತಾಳ್ಮೆ, ಪೇಷನ್ಸ್ ಅತಿಯಾಗಿ ಹೆಚ್ಚಾಗಿರುವಂತಹ ಇವರು ರಾಶಿಯಾಗಿರ್ತಾರೆ ಈ ಕಟಕ, ವೃಶ್ಚಿಕ, ಮೀನದವರು. ಇನ್ನು ನೆಕ್ಸ್ಟ್ ಬಂದು ರಾಶಿಯ ಆದಿ, ಅಂತ್ಯ, ಮಧ್ಯಭಾಗ. ಅಂದ್ರೆ ಪೃಷ್ಠೋದಯ ರಾಶಿ, ಶಿರೋದಯ ರಾಶಿ, ಉಭಯೋದಯ ರಾಶಿ. ಇದು ಅಂತ್ಯ ರಾಶಿ ಅಂತ ಹೇಳ್ತಾರೆ. ಇದು ಆರಂಭ ರಾಶಿಗಳು ಬರುವಂತ, ಇದು ಮಧ್ಯದಲ್ಲಿ ಬರುವಂತಹ ರಾಶಿಗಳು. ಈ ಪೃಷ್ಠೋದಯ ರಾಶಿಗಳು ಒಂದು ಮೇಷ, ಕಟಕ, ಸಾರಿ, ಮೇಷ, ವೃಷಭ, ಕಟಕ, ಧನಸ್ಸು, ಮಕರ, ಇವು ಅಂತ್ಯರಾಶಿಗಳು. ಈ ಅಂತ್ಯರಾಶಿಗಳು ಏನ್ ಹೇಳುತ್ತೆ? ಈ ಅಂತ್ಯರಾಶಿಗಳಲ್ಲಿ ಹೆಚ್ಚಾಗಿ ಗ್ರಹಗಳು ಬಂದಾಗ ಅವರ ದಶಾ ಮತ್ತೆ ಫಲ ಭುಕ್ತಿಗಳನ್ನು ಅವರ ಅಂತ್ಯದಲ್ಲಿ ಫಲವನ್ನು ಕೊಡ್ತವೆ. ಆ ಗೋಚಾರ ಅಂತ ಆಗಲಿ ಅವುಗಳ ದಶಾ ಭುಕ್ತಿ ಕಾಲಗಳಲ್ಲಿ ಅಂತ್ಯದಲ್ಲಿ ಕೊಡ್ತವೆ. ಅಂದ್ರೆ ಮೇಷದಲ್ಲಿ ಹೆಚ್ಚು ಗ್ರಹ ಇದ್ದಾಗ ವೃಷಭ, ಕಟಕ, ಧನಸ್ಸು, ಈ ಮಕರ, ಈ ರಾಶಿಯಲ್ಲಿ ಗ್ರಹಗಳಿದ್ದಾಗ ಇವರ ಅಂತ್ಯಕಾಲದಲ್ಲಿ ಫಲವನ್ನು ಕೊಡ್ತವೆ ಗ್ರಹಗಳು. ಅದು ಯಾವ ಗ್ರಹಗಳಾಗ್ಲಿ ಅಂತ್ಯ ಫಲದಲ್ಲಿ ಫಲವನ್ನು ಕೊಡ್ತವೆ. ಅಂದ್ರೆ ಈ ಕೆಲವೊಂದು ಅನ್ಎಕ್ಸ್ಪೆಕ್ಟ್ ಆಗಿ ಪ್ರಾರಂಭದಲ್ಲೇ ಫಲ ಸಿಗ್ತಿಲ್ಲ ಅಂದ್ರೆ ಇಲ್ಲ. ಯಾಕೆಂದ್ರೆ ಮೇಷ, ವೃಷಭ, ಕಟಕ, ಧನಸ್ಸು ಅಂತ್ಯ ರಾಶಿಯಲ್ಲಿರುವುದರಿಂದ ಅಂತ್ಯ ರಾಶಿಯಲ್ಲಿ ಫಲವನ್ನು ಕೊಡುತ್ತವೆ. ಇನ್ನು ನೆಕ್ಸ್ಟ್ ಬಂದು ಆರಂಭ ರಾಶಿಗೆ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಕುಂಭ, ಇವು ಆರಂಭ ರಾಶಿ. ಈ ಆರಂಭ ರಾಶಿಲಿ ಏನು ಅಂದ್ರೆ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಕುಂಭ ಈ ರಾಶಿಗಳಿಗೆ ಇರುವಂತಹ ಗ್ರಹಗಳು ಅವುಗಳ ದಶಾ ಮತ್ತೆ ಭುಕ್ತಿ ಕಾಲದಲ್ಲಿ ಆರಂಭದಲ್ಲೇ ಫಲ ಕೊಡ್ತವೆ. ಅದು ಶುಭ ಫಲವಾಗಲಿ ಅಶುಭ ಫಲವಾಗಲಿ ಯಾವುದೇ ರೀತಿಯಾಗಲಿ ಆ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕದಲ್ಲಿ ಇರುವಂತಹ ಗ್ರಹಗಳು ಪ್ರಾರಂಭದಲ್ಲೇ ಆರಂಭದಲ್ಲೇ ಫಲವನ್ನು ಕೊಡ್ತವೆ. ಉದಾಹರಣೆಗೆ ಈಗ ಗುರು 16 ವರ್ಷ ದಶಭುಕ್ತಿ ಅಂದ್ರೆ ಅದರಲ್ಲಿ 3 ಭಾಗ ಮಾಡಿದಾಗ ಪ್ರಾರಂಭದಲ್ಲಿ ಈ ಸಿಂಹ, ಕನ್ಯಾ, ತುಲಾ ಪ್ರಾರಂಭದಲ್ಲಿ ಆ ಗುರುಗ್ರಹ ಇದ್ದಂದ್ರೆ ಪ್ರಾರಂಭದಲ್ಲಿ ಫಲವನ್ನು ಕೊಡ್ತಾರೆ. ಇನ್ನು ಉಳಿದ ನೆಕ್ಸ್ಟ್ ಎರಡನೇ ಭಾಗ, ಮೂರನೇ ಭಾಗದಲ್ಲಿ ಅಶುಭ ಫಲ ಹಾಕಿ ಅವುಗಳ ತಟಸ್ಥವಾಗಿರ್ತಾರೆ, ಅಲ್ಲಿ ಏನು ಫಲವನ್ನು ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಬಂದು ಮಧ್ಯರಾಶಿಗೆ ಮಿಥುನ, ಮೀನ, ಈ ರಾಶಿ ಮಧ್ಯರಾಶಿ. ಈ ಮಧ್ಯರಾಶಿಯಲ್ಲಿರುವಂತಹ ಗ್ರಹಗಳು ಏನ್ ಮಾಡ್ತವೆ, ದಶ ಮತ್ತು ಭುಕ್ತಿಯ ಕಾಲದಲ್ಲಿ ಮಧ್ಯದಲ್ಲಿ ಫಲ ಕೊಡ್ತವೆ. ಈಗ ಉದಾಹರಣೆಗೆ ಅದೇ ಗುರು ಹೇಳಿದ್ನಲ್ಲ, ಗುರು ಏನಾದ್ರು 16 ವರ್ಷ ದಶ ಭುಕ್ತಿಲಿ ಅದನ್ನು 3 ಭಾಗ ಮಾಡಿದ್ರೆ ಮೊದಲ ಭಾಗ ತಟಸ್ಥನಾಗಿರ್ತಾನೆ, ಎರಡನೇ ಭಾಗ ಓಕೆ ಫಲವನ್ನು ಕೊಡ್ತಾನೆ, ಮೂರನೇ ಭಾಗದಲ್ಲಿ ಮತ್ತೆ ತಟಸ್ಥನಾಗಿರ್ತಾನೆ. ಮೊದಲ ಭಾಗದಲ್ಲಿ ತಟಸ್ಥನಾಗಿರ್ತಾನೆ, ಎರಡನೇ ಭಾಗದಲ್ಲಿ ಫಲವನ್ನು ಕೊಡ್ತಾನೆ, ಮೂರನೇ ಭಾಗದಲ್ಲೂ ತಟಸ್ಥವಾಗಿರ್ತಾನೆ. ಇದು ಮಿಥುನ ಮೀನ ರಾಶಿಗಳಲ್ಲಿ ಇರುವಂತಹ ಗ್ರಹಗಳು. ಯಾವುದೇ ಗ್ರಹ ಆಗಲಿ, ಗುರು ಆಗ್ಲಿ, ಅದಾಗ್ಲಿ, ಶುಕ್ರ, ಶನಿ, ರಾಹು, ಕೇತು, ಯಾವ ಗ್ರಹ ಆಗಲಿ ಅವುಗಳ ಮಧ್ಯ ಭಾಗದಲ್ಲಿ ಫಲವನ್ನು ಕೊಡ್ತವೆ. ಈ ಆಧಾರಿತ ಮೇಲವಾಗಿ ಅವರ ಗೋಚಾರ ಕುಂಡಲಿ, ಅವರ ದಶಾ ಮತ್ತೆ ಲಗ್ನ ಕುಂಡಲಿ ಬರುವಂತಹ ಗ್ರಹಗಳನ್ನು ನೋಡಿಕೊಂಡು ಜಾತಕವನ್ನು ವಿಮರ್ಶೆ ಮಾಡಲು ಇದೊಂದು ಬಹಳ ಮುಖ್ಯವಾಗಿರುತ್ತೆ. ಅದನ್ನ ಬಿಟ್ಟು ನಾವು ಸುಮ್ಮನೆ ಎಲ್ಲಾ ರೀತಿಯಲ್ಲಿ ನೋಡಕ್ ಹೋದ್ರೆ ಸರಿ ಬರೋದಿಲ್ಲ. ಏಕೆಂದ್ರೆ ಗ್ರಹಗಳು ಯಾವ ಟೈಮಲ್ಲಿ ಯಾವ ರಾಶಿಯಲ್ಲಿ ಇದ್ದಾಗ ಅವುಗಳ ಫಲಗಳು ಆರಂಭದಲ್ಲಿ ಕೊಡ್ತಾರೋ, ಅಂತ್ಯದಲ್ಲಿ ಕೊಡ್ತಾರೋ, ಮಧ್ಯಭಾಗದಲ್ಲಿ ಕೊಡ್ತಾರೋ ಅದನ್ನು ಗಮನಿಸ್ಕೊಂಡು ನಾವು ಅವುಗಳ ಜಾತಕಕ್ಕೆ ವಿಮರ್ಶೆಯನ್ನು ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟಿನ ರಾಶಿಗಳ ಸ್ವರೂಪಗಳನ್ನು ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್. ಎಲ್ಲರಿಗೂ ನಮಸ್ಕಾರ.